ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಇಂದಿನ ವಿಶೇಷ ಜ್ಯೋತಿಷ್ಯ ಭವಿಷ್ಯಕ್ಕೆ ಸ್ವಾಗತ. 17 ನವೆಂಬರ್ 2025, ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಪರಶಿವನಿಗೆ ಅತ್ಯಂತ ಪವಿತ್ರವಾದ ದಿನ. ಈ ದಿನ ರೂಪುಗೊಳ್ಳುವ ಶುಭಯೋಗಗಳು ಮತ್ತು ಪರಶಿವನ ಅನುಗ್ರಹದಿಂದ 8 ರಾಶಿಯವರಿಗೆ ಸಂಪತ್ತು, ಸೌಕರ್ಯ ಮತ್ತು ವೃತ್ತಿ ಪ್ರಗತಿ ದೊರೆಯಲಿದೆ. ಇಂದು ಯಾವ ರಾಶಿಗಳು ಲಾಭ ಪಡೆಯುತ್ತವೆ ನೋಡೋಣ. ಕಾರ್ತಿಕ ಮಾಸದ ಸೋಮವಾರ ಎಂದರೆ ಶಿವಭಕ್ತರಿಗೆ ಅತ್ಯಂತ ಶುಭ. ಜ್ಯೋತಿಷ್ಯದಲ್ಲಿಯೂ ಇದೇ ದಿನ ಗ್ರಹಗಳ ವಿಶೇಷ ಸಂಚಾರವಾಗಿದೆ. ಇಂದು ಕುಂಭದಲ್ಲಿ ರಾಹು, ಕಟಕದಲ್ಲಿ ಗುರು, ಕನ್ಯಾ ರಾಶಿಯಲ್ಲಿ ಚಂದ್ರ, ಸಿಂಹದಲ್ಲಿ ಕೇತು, ತುಲಾರಾಶಿಯಲ್ಲಿ ಸೂರ್ಯ ಮತ್ತು ಶುಕ್ರ, ವೃಶ್ಚಿಕದಲ್ಲಿ ಬುಧ ಮತ್ತು ಮಂಗಳ, ಮೀನರಾಶಿಯಲ್ಲಿ ಶನಿ ಸಂಚಾರ ಮಾಡುತ್ತಿದ್ದಾರೆ. ಈ ಸ್ಥಿತಿಯಿಂದ ಪ್ರೀತಿಯೋಗ, ಶುಕ್ರಾದಿತ್ಯ ಯೋಗ, ಬುಧಾದಿತ್ಯ ಯೋಗ ಮತ್ತು ಸುಕರ್ಮ ಯೋಗ ರೂಪುಗೊಂಡಿವೆ. ಈ ಯೋಗಗಳು ಕೆಲವು ರಾಶಿಯವರ ಉದ್ಯೋಗ ವೃತ್ತಿಯಲ್ಲಿ ಪ್ರಗತಿ, ಆರ್ಥಿಕ ಲಾಭ ಮತ್ತು ದೀರ್ಘಕಾಲದ ತೊಂದರೆಗಳಿಂದ ವಿಮುಕ್ತಿ ನೀಡಲಿವೆ. ಲಾಭ ಪಡೆಯುವ 8 ರಾಶಿಗಳು. 1. ಮೇಷರಾಶಿ. ಇಂದು ಹಿಂದಿನಿಂದ ಬಾಕಿ ಉಳಿದಿದ್ದ ಕೆಲಸಗಳು ಪೂರ್ಣಗೊಳ್ಳುವ ಸೂಚನೆ. ವೃತ್ತಿಯಲ್ಲಿ ಜವಾಬ್ದಾರಿ ಹೆಚ್ಚಳ, ಕೆಲಸದ ಮೆಚ್ಚುಗೆ ಹಾಗೂ ಹಣದ ಹರಿವು ಸುಧಾರಣೆ. 2. ವೃಷಭ ರಾಶಿ. ಪರಶಿವನ ಅನುಗ್ರಹದಿಂದ ಭಾಗ್ಯ ಬಲವಾಗುವುದು. ಹೊಸ ಅವಕಾಶ, ವೃತ್ತಿ ಬದಲಾವಣೆ ಅಥವಾ ಬಿಸಿನೆಸ್ ಆರಂಭಿಸಲು ಉತ್ತಮ ದಿನ. 3. ಮಿಥುನ ರಾಶಿ. ಬುಧ ಮತ್ತು ಮಂಗಳನ ಸಂಚಾರದಿಂದ ಕಾನ್ಫಿಡೆನ್ಸ್ ಹೆಚ್ಚಳ. ವ್ಯಾಪಾರಿಗಳಿಗೆ ಹೆಚ್ಚುವರಿ ಲಾಭ. ವೃತ್ತಿಯಲ್ಲಿ ಸ್ಪರ್ಧೆಯನ್ನು ಗೆಲ್ಲುವ ಅವಕಾಶ. 4. ಕಟಕ ರಾಶಿ. ಗುರುಗ್ರಹದ ಅನುಗ್ರಹದಿಂದ ಹಣದ ಪ್ರವಾಹ, ಕುಟುಂಬದ ಬೆಂಬಲ, ಆರ್ಥಿಕ ಸ್ಥಿರತೆ ಹಾಗೂ ಪ್ರತ್ಯೇಕವಾಗಿ ಶುಭ ಸುದ್ದಿ. 5. ಸಿಂಹರಾಶಿ. ಕೇತು ಮತ್ತು ಚಂದ್ರನ ಪರಿಣಾಮದಿಂದ ಇಂಟ್ಯೂಷನಲ್ ಗ್ರೋತ್, ಹೊಸ ಯೋಜನೆಗಳು ಯಶಸ್ವಿಯಾಗುವ ಸಾಧ್ಯತೆ. ಆರ್ಥಿಕವಾಗಿ ಉತ್ತಮ ದಿನ. 6. ಕನ್ಯಾ ರಾಶಿ. ಚಂದ್ರನ ಸ್ಥಿತಿ ಮನಃಶಾಂತಿ ಮತ್ತು ಶುಭ ನಿರ್ಧಾರ ಮಾಡಲು ನೆರವಾಗುತ್ತದೆ. ದೀರ್ಘಕಾಲದ ತೊಂದರೆ ಪರಿಹಾರವಾಗುವುದು. ವೃತ್ತಿಯಲ್ಲಿ ಪುನಃಚೇತರಿಕೆ. 7. ತುಲಾರಾಶಿ. ಸೂರ್ಯ ಶುಕ್ರನ ಸಂಯೋಗದಿಂದ ಶೋಭೆಯ ದಿನ. ಪ್ರೀತಿಯಲ್ಲಿ ಹಾಗೂ ವೃತ್ತಿಯಲ್ಲಿ ಯಶಸ್ಸು. ಹಣಬರವು ಹೆಚ್ಚಾಗುತ್ತದೆ. 8. ಮಕರ ರಾಶಿ. ಶನಿ ಮತ್ತು ಮಂಗಳನ ಅನುಗ್ರಹದಿಂದ ಕಷ್ಟಕ್ಕೆ ಕೊನೆ. ಹೊಸ ಒಪ್ಪಂದಗಳು, ಹೊಸ ಆದಾಯದ ದಾರಿ ಮತ್ತು ವೃತ್ತಿಯಲ್ಲಿ ವೇಗವಾದ ಬೆಳವಣಿಗೆ. ಯಾವ ರಾಶಿಗಳು ಎಚ್ಚರಿಕೆಯಿಂದ ಇರಬೇಕು? ಕೆಲವು ರಾಶಿಗಳು ಅಲ್ಪ ತೊಂದರೆಗಳನ್ನು ಎದುರಿಸಬಹುದಾದ ದಿನ. ವೃಶ್ಚಿಕ, ಧನು, ಕುಂಭ. ಈ ರಾಶಿಯವರು ನಿರ್ಧಾರಗಳಲ್ಲಿ ಜಾಗ್ರತೆ ಇರಬೇಕು. ವ್ಯರ್ಥ ಖರ್ಚು ತಪ್ಪಿಸಿ ಶಾಂತ ಮನಸ್ಸಿನಿಂದ ದಿನವನ್ನು ಸಾಗಿಸುವುದು ಉತ್ತಮ.
ಶಿವನ ಪೂಜೆಗಾಡಿ ಸಲಹೆ. ಇಂದು ಕಾರ್ತಿಕ ಸೋಮವಾರವಾದ್ದರಿಂದ ಬೆಳಿಗ್ಗೆ ಶಿವನಿಗೆ ದೀಪ ಹಚ್ಚಿ ಓಂ ನಮಃ ಶಿವಾಯ ಜಪ ಮಾಡಿ ಹಾಲು ಮತ್ತು ಬಿಳಿ ಹೂವಿನ ಅಭಿಷೇಕ ಮಾಡಿದರೆ ಪರಶಿವನ ಅನುಗ್ರಹ ಬೈ ವೃತ್ತಿ ಆರ್ಥಿಕ ಸುಭಿಕ್ಷತೆ ಹೆಚ್ಚಾಗುತ್ತದೆ. ನೀವು ಯಾವ ರಾಶಿಯಲ್ಲಿ ಹುಟ್ಟಿದ್ದೀರಿ ಕಾಮೆಂಟ್ ಮಾಡಿ. ಈ ರೀತಿಯ ಪ್ರತಿದಿನದ ರಾಶಿ ಭವಿಷ್ಯಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಪರಶಿವನ ಅನುಗ್ರಹ ನಿಮ್ಮ ಮೇಲೆ ಇರಲಿ.
ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: 7090402666. ವೀಕ್ಷಕರೇ, ಈ ದಿನದ ದಿನಭವಿಷ್ಯ ಹೇಗಿದೆ ಎಂಬುದನ್ನು ನೋಡೋಣ ಬನ್ನಿ.